ಗುಬ್ಬಿ ತಾಲೂಕಿನಲ್ಲಿ ಸರ್ಕಾರಿ ಜಮೀನನ್ನು ದಳ್ಳಾಳಿ ಹಿಂಬಾಲಕರಿಗೆ ನೋಂದಾವಣಿ ಮಾಡಿರುವ ಬಗ್ಗೆ ನಮ್ಮ ವಿಜಯ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರಿಸಲಾಗಿತ್ತು. ಈ ಬೆನ್ನಲ್ಲೇ karnataka ಭೀಮಸೇನೆ ಗುಬ್ಬಿ ತಾಲೂಕು ಅಧ್ಯಕ್ಷರಾದ ವಿಜಯರವರು ಈ ಕುರಿತು ತಾಲೂಕು ತಹಶೀಲ್ದಾರ್ ಆರ್ತಿಯವರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿಯ ಚಿತ್ತಪ್ಪನಹಳ್ಳಿ ಗ್ರಾಮ ಸರ್ವೆ ನಂಬರ್ 20ರಲ್ಲಿ ನಡೆದಿರುವ ಸರ್ಕಾರಿ ಗೋಮಾಳ ಜಮೀನನ್ನು ಕ್ರಯ ಮಾಡಿದ್ದು, ಇದರ ಬಗ್ಗೆ ಯಾವುದೇ ಕ್ರಮಕ್ಕೆ ಮುಂದಾಗಿರುವುದಿಲ್ಲ. ಆದ್ದರಿಂದ ಈ ಬಗ್ಗೆ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ವಹಿಸಬೇಕೆಂದು ಮನವಿ ಮಾಡಿದ್ದೇವೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ karnataka ಭೀಮ್ ಸೇನೆ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಇವತ್ತಿನ ದಿವಸ ಏನು ತಾಲೂಕು ಆಫೀಸಿಗೆ ಹೋಗ್ಬಿಟ್ಟು ನಮ್ಮ karnataka ಭೀಮಸೇನೆ ಕಡೆಯಿಂದ ಒಂದು ಲೆಟರೇಟ್ ಮಾಡಿ ತಾಲೂಕು ಆಫೀಸರ ಇದಕ್ಕೆ ಗಮನಕ್ಕೆ ಏನು ತಂದಿದ್ದೀವಿ ಅಂತಂದರೆ, ಒಂದು ಊರಲ್ಲಿ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಎಂಬ ಚಿತ್ತಾಪಳ್ಳಿ ಗ್ರಾಮದ ಸರ್ವೆ ನಂಬರ್ 22 ಖರಾಬ್ ಶ್ರೇಣಿಯ ಸರ್ಕಾರಿ ಗೋಮಾಳವನ್ನು ಜಮೀನು ಕ್ರಯಪತ್ರ ನೋಂದಣಿಯಲ್ಲಿ ಮಾಡಿರುತ್ತಾರೆ. ಆದ್ದರಿಂದ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದಲೇ ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿದ್ದಾರೆ. ಯಾವುದೇ ಕ್ರಮವನ್ನು ಅವ್ರು ತಗೊಂಡಿಲ್ಲ. ಅದಕ್ಕೋಸ್ಕರ ನಮ್ಮ karnataka ಭೀಮಸೇನೆ ಕಡೆಯಿಂದ ನಮ್ಮ ಮಾನ್ಯ ಶಾಸಕರಾದಂಥ ಶ್ರೀನಿವಾಸ್ ಸರ್ ಕೂಡ ಗಮನಕ್ಕೂ ಕೂಡ ತಗೊಂಬಂದಿದ್ದೀವಿ. ಆದ್ದರಿಂದ ನಮ್ಮ ಏನಿದೆಯೋ ನಮ್ಮ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನು ತಾಲೂಕು ಆಫೀಸಲ್ಲಿ ಏನು ಅಧಿಕಾರಿಗಳಿದ್ದರೋ ಅವ್ರು ಏನೇ ಕ್ರಮಗಳು ಕೈಗೊಂಡಿಲ್ಲ. ಆದ್ದರಿಂದ ನಮ್ಮ karnataka ಭೀಮಸೇನೆ ಎಚ್ಚೆತ್ತುಕೊಂಡು ಒಂದು ಉಗ್ರವಾದ ಹೋರಾಟವನ್ನು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ಉಗ್ರವನ್ನು ಹೋರಾಟವನ್ನು ಮಾಡುತ್ತೇವೆ ಅಂತಂದು ನಮ್ಮ ಸಂಘಟನೆ ಕಡೆಯಿಂದ ಹೇಳ್ತಾ ಇದ್ದೀವಿ.